ಯಾವ ಚಾನಲ್?
ಹಾಂ, Indian cow. ತಮ್ಮ ಹೆಸರು ಹೇಳಿ ಅಣ್ಣ.
ಗೋವಿಂದರಾಜು ಅಂತೇಳಿ, ಕಾಶಾಪುರ, ಅರಸಾಪುರ ಪಂಚಾಯತಿ ನಮ್ಮದು.
ಗೋವಿಂದರಾಜ್ ಅವರು. ಊರ ಹೆಸರು? ಹಾಂ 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 ಇಲ್ಲೇ ಪಕ್ಕನೇ ನಿಮ್ಮದು.
ಹೌದು ಹೌದು, ಇಪ್ಪತ್ತು ಕಿಲೋಮೀಟ್ರ್.
ಇಪ್ಪತ್ತು ಕಿಲೋಮೀಟ್ರ್. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಣ್ಣ.
ಹೌದು.
ಇದು ಶೋಕಿಗೆ ಮಾತ್ರ ಅಂದ್ರೆ ಕೆಲಸನೂ ಮಾಡಿದ್ದೀರಾ?
ಇಲ್ಲ ಸ್ವಾಮಿ, ಕೆಲಸನೂ ಮಾಡ್ತೀವಿ ಸರ್.
ಕೆಲಸನೂ ಮಾಡ್ತೀರಾ, ಶೋಕಿನೂ ಮಾಡ್ತೀರಾ?
ಹೌದು ಹೌದು, ಶೋಕಿ ಟೈಮಲ್ಲಿ ಶೋಕಿ, ಕೆಲಸ ಟೈಮಲ್ಲಿ ಕೆಲಸ.
ಹಾಂ ಹಾಂ, ಅದೇ ಅದೇ. ಅಲ್ಲೂ
ಅಲ್ಲಿ ಇವಾಗ ಎರಡಲ್ಲೂ ಮಾಡಿದೆ, ಒಂದೇ ಒಂದ್ಸಲ ಮಾಡಿದೆ.
ಈಗ ಎರಡಲ್ಲು. ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ಎರಡು ಹೊತ್ತು ಹೇಳ್ತೀನಿ.
ಓಕೆ, ಚೆನ್ನಾಗಿದ್ದಾವೆ. ಸಿದ್ಧಗಂಗೆ ಬಂದಿದ್ರಾ?
ಸಿದ್ಧಗಂಗೆ ಬಂದಿಲ್ಲ, ನಾನು ಸುಮ್ಮನೆ ನೋಡೋದಕ್ಕೆ ಬಂದಿದ್ದೆ, ದನ ಬಂದಿರಲಿಲ್ಲ.
ದನ ಬಂದಿರಲಿಲ್ಲ. ಹಾಂ ಹಾಂ, ಇದು ಮಾತ್ರ ನೀವು ತಪ್ಪದಲ್ಲೇ ಮಾಡ್ತೀರಾ ಮಧುಗಿರಿ?
ಎಲ್ಲ ಜಾತ್ರೆಗೂ ಹೋಗ್ತೀನಿ, ಇಲ್ಲಿಗೆ ಸ್ವಲ್ಪ ಹತ್ರ ಅಲ್ಲ, ಹಂಗಾಗಿ ಇದು ಮತ್ತು ನಮ್ಮ ಕ್ಯಾಮನಹಳ್ಳಿ ಜಾತ್ರೆ ಹತ್ರ ಇದೆ.
ಹಾಂ, ಅದೇ ಅದೇ. ಹಾಂ, ಅದೇ. ಹಾಂ, ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ, ಜೋರಾಗಿ ಹೇಳಿ.
Nine one six four nine one six four six double eight one two zero ಅಂತ.
ಯಾವ ಚಾನಲ್ ಸರ್ ನೀವು?
ಹಾಂ, ಯೂಟ್ಯೂಬ್ ಚಾನಲ್ಲು Indian cow ಅಂತ. ನಿಮ್ದು ಯಾವೂರು?
ಬಸವನಹಳ್ಳಿ ಸರ್.
ಎಷ್ಟೆಲ್ಲ ಇದಾವೆ ಇವು?
ಹಾಂ, ಎರಡಲ್ಲ
ಎಷ್ಟೆಲ್ಲ ಇದಾವಣ್ಣ? ಹಾಂ ಹಾಂ, ಕೆಲಸಕ್ಕೆಲ್ಲ ಚೆನ್ನಾಗಿದಾವ? ಚೆನ್ನಾಗಿ ಮಾಡಿದ್ದೀರಾ?
ಮಾಡಿದ್ದೀವಿ.
ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ಒಂದು ನಲ್ವತ್ತು ಹೇಳ್ತೀವಿ ಸರ್.
ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಏನು ವ್ಯಾಪಾರ ಇಲ್ಲ ಸರ್.
ಹೌದಾ?
ಹ್ಞೂ, ಬಜಾರ್ ಇಲ್ಲ,
ಬಜಾರಿಲ್ಲ ಅಲ್ಲ, ಹೊರಗಡೆಯಿಂದ ಬಂದಾರ ಗಿರಾಕಿಗಳು?
ಇನ್ನೂ ಕಮ್ಮಿ ಸರ್.
ಇವತ್ತು ನಾಳೆ ಬರ್ಬೋದು ನೋಡೋಣ. ಹಾಂ, ಇವತ್ತು ಫುಲ್ ಆಗಿದೆಯಲ್ಲ ಜಾತ್ರೆ,
ಹ್ಞೂ ಸರ್.
ಬರ್ತಾರೆ. ಅಣ್ಣ ಇವು
ಅವು ನಮ್ಮ
ಬನ್ನಿ ಅಲ್ಲಿ ಸ್ವಲ್ಪ.
ಚೆನ್ನಾಗಿ ಮೇಯಿಸಿದ್ದೀರಾ.
ಹಾಂ, ಶ್ರೀನಿವಾಸ್ ಅಂತ, ಬಿಳೆಕಲ್ಲಳ್ಳಿ,
ನಿಮ್ಮ ಹೆಸರು? ಶ್ರೀನಿವಾಸರ. ಊರು? ಬಿಳೆಕಲ್ಲಹಳ್ಳಿ. ಯಾವ ತಾಲೂಕು?
ಕೊರಟಗೆರೆ.
ಕೊರಟಗೆರೆ ತಾಲೂಕು. ಎಷ್ಟೆಲ್ಲ ಇದ್ದಾವೆ?
ಎರಡಲ್ಲು.
ಹಾಂ ಹಾಂ. ಕೆಲಸಕ್ಕೆ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದೀರಾ?
ಹಾಂ, ವ್ಯವಸಾಯ ಇದೆ, ನೇಗಿಲು.
ಏನು ಕೆಲಸ ಮಾಡಿದ್ದೀರಾ? ಹಾಂ ಹಾಂ, ವ್ಯವಸಾಯದ ಕೆಲಸ.
ಹಾಂ,
ಹಾಂ. ಎಷ್ಟು ಹೇಳ್ತೀರಾ ವ್ಯಾಪಾರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಹಾಂ,
ಇದು ಕೊಟ್ಟರೆ ಮತ್ತೆ ನಿಮಗೆ ತೊಗೊಂಡೋಗ್ಬೇಕಲ್ಲ ಬೇರೆ?
ನಾವು ತಾಳ್ಬೇಕು ಸರ್, ಕೊಟ್ಟರೆ ವಾಪಸ್ ತಗೊಬೇಕು.
ಕರುಗಳು ತೊಗೊಂಡೋಗ್ತೀರಾ? ಕರುಗಳು ತೊಗೊಂಡೋಗಿ ಮೇಯಿಸ್ತೀರಾ?
ಕರುಗಳು ಅಂತೇನಿಲ್ಲ, ಕೆಲಸಕ್ಕಾಗ ಅಂತವೇ ತಗೊಬೇಕು ನಾವು.
ತೊಗೊಬೇಕು, ಬದಲಾಯಿಸ್ಕೊಂಡು ಹೋಗ್ತೀರಾ?
ಹಾಂ,
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
nine one six four eight seven ಅಲ್ಲ six three eight seven
doubt ಇದೆಯಾ? ಡೌಟ್ ಇದ್ದರೆ ಹಾಂ ಹಾಂ Okay.
nine one six four eight seven six three two eight.
ಯಾವ ಊರಣ್ಣ? ಗೌರಿಬಿದನೂರಾ? ಹಾಂ. ಅಲ್ಲೂ ಎರಡಲ್ಲು ಚೆನ್ನಾಗಿದ್ದಾವೆ. ಎಷ್ಟು ಹೇಳ್ತೀರಾ ವ್ಯಾಪಾರ? ಒಂದು ಮೂವತ್ತು. ಇವೆಲ್ಲ ನಿಮ್ಮವೇನಾ? ಇವು ಆರಲ್ಲ ಇವು? ಇವು ರೇಟು ಒಂದು ನಲ್ವತ್ತು. ಆ ಕಡೆವು ಒಂದು ಹದಿನೈದು. ಇವು ಒಂದು ಹದಿನೈದು ಕಡೆಯಲ್ಲ. ನೆಲಮಂಗ್ಲ ಹತ್ರ. ನೆಲಮಂಗ್ಲ ಹತ್ರ ಯಾವೂರು?
ಸೋಲ್ದೇವನಹಳ್ಳಿ.
ಸೋಲ್ದೇವನಹಳ್ಳಿಯವರ. ಓಕೆ. ನೀವು ಬರ್ತಾ ಇದ್ರಲ್ಲ ಬೇರೆ ಜಾತ್ರೆಗಳಿಗೆಲ್ಲ? ಹಾಂ.
ಪ್ರತಿಯೊಂದು ಜಾತ್ರೆ.
ನಿಮ್ಮ ಹೆಸರು ಹೇಳಣ್ಣ?
ರುದ್ರೇಶ್ ಅಂತ.
ರುದ್ರೇಶ್ ಅವರೇ, ಸೋಲ್ದೇವನಹಳ್ಳಿ.
ಸೋಲ್ದೇವನಹಳ್ಳಿ.
ಎಷ್ಟೆಲ್ಲ ಇದಾವೆ ನೀವು?
ಇವು ನಾಲ್ಕು ನಾಲ್ಕಲ್ಲಿದ್ದಾವೆ.
ನಾಲ್ಕಲ್ಲು. ವ್ಯಾಪಾರ ಏನು ಹೇಳ್ತೀರಣ್ಣ?
ಇವು ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಎಪ್ಪತ್ತೈದಾ? ಹಾಂ ಹಾಂ. ನಿಮ್ದು ವ್ಯಾಪಾರ ಮಾಡ್ತೀರಾ, ವ್ಯವಸಾಯನೂ ಮಾಡ್ತೀರಾ?
ವ್ಯವಸಾಯನೂ ಐತೆ, ವ್ಯಾಪಾರ ಟೈಮಲ್ಲಿ ವ್ಯಾಪಾರ, ವ್ಯವಸಾಯ ಟೈಮಲ್ಲಿ ವ್ಯವಸಾಯ.
ವ್ಯಾಪಾರ ಮಾಡ್ತೀರಾ. ಮತ್ತು ಇದಾದಮೇಲೆ ಯಾವ ಜಾತ್ರೆ ಹೋಗ್ತೀರಾ ನೆಕ್ಸ್ಟು? ಅಡಿಕೆ ವ್ಯಾಪಾರ.
ಇದಾದಮೇಲೆ ಮಾ ಹಾಂ ಮಾಮೂಲಿ ಮಾಗಡಿ ಐತೆ, ಆಮೇಲೆ ಚೋಳೂರು.
ಹಾಂ, ನಿಮ್ಮದಾ? ಹಾಂ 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 ಹಾಂ. ಇದು
ಆ ಒಂದು ನಲ್ವತ್ತು ಹೇಳ್ತಾ ಹೇಳಿದೋ, ವ್ಯಾಪಾರ ಆಗೋದು ಒಂದು ಇಪ್ಪತ್ತು ಕೊಟ್ಟಿದ್ದೀವಿ.
ಒಂದು ಇಪ್ಪತ್ತಕ್ಕೆ ಕೊಟ್ರಾ? ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
Nine double six three two eight two five three eight.
ಹಾಂ
ಮೊನ್ನೆ ಬಂದರು ಮಂಗಳೂರಲ್ಲಿದ್ದರು, ಅಲ್ಲೇ ಅಡ ಅಲ್ಲಿ ಸ್ಯಾನೆ ಅಡಗಲ್ಲ.
ಹಾಂ ಹಾಂ ಹಾಂ. <laughs>
ಗುರು ಗುರು ಒಂದು ಮಾತಾಡೋಣ ನಾವು.
ನಮಸ್ಕಾರ ರಾಕೇಶ್ ಅವರೇ, ಆರಾಮಿದ್ದೀರಾ?
ಸರ್ ಆರಾಮ್ ಸರ್, ನೀವು ಆರಾಮ ಸರ್?
ಹಾಂ, ಮಧುಗಿರಿ ಜಾತ್ರೆಗೆ ಬಂದಿದ್ದೀರಾ, ಖುಷಿ ಆಯಿತು.
ಹ್ಞೂ ಸರ್. ಹ್ಞೂ, ಒಂದು ಮೂರು ಜೋಡಿ ತಂದಿ ಸರ್.
ಎಷ್ಟು ಜೋಡಿ ತಂದಿದ್ದೀರಿ ಇಲ್ಲಿ? ಮೂರು ಜೋಡಿ. ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಸುಮಾರು ನಡೀತಾ ಸರ್, ಕಮ್ಮಿ ಏನು ಬಿಡ್ಸಾಗಿಲ್ಲ.
ಬಂದಿದ್ದಾರಾ ಹೊರಗಡೆಯವರು?
ಸ್ವಲ್ಪ ಬಂದ ಸರ್, ಬಳ್ಳಾರಿ ಸೈಡು, ಹುಬ್ಳಿ, ಹಾವೇರಿ ಬಂದವರು.
ಹಾಂ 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 ಇನ್ನೂ ಮೂರು ದಿನ ಇರುತ್ತಲ್ಲ ಜಾತ್ರೆ ಚೆನ್ನಾಗಿ?
ಹ್ಞೂ ಸರ್, ಇನ್ನು ಮೂರು ದಿವಸ ಇರ್ತದೆ,
ಅದೇ ಅದೇ ಮೂರು ದಿನ ಫುಲ್ ಇರುತ್ತೆ, ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ.
ಆಮೇಲೆ ಕಮ್ಮಿ ಆಗುತ್ತೆ.
ಅದೇ ಅದೇ ಈ ವರ್ಷ ಸ್ವಲ್ಪ ಎಲ್ಲ ಕಡೆಯೂ ಕಡಿಮೆನೇ ವ್ಯಾಪಾರ,
ಹೌದೌದು, ಕಮ್ಮಿ ಸರ್ ವ್ಯಾಪಾರ. ಘಾಟಿಲಿ ನಡೆದಂಗೆ ಎಲ್ಲೂ ನಡೀತಾ ಇಲ್ಲ, ಎಲ್ಲ ಕಡೆ ಕಮ್ಮಿ.
ಕರೆಕ್ಟ್ ಅಲ್ಲ?
ಘಾಟಿಲಿ ಅಂತೂ ಚೆನ್ನಾಗಿ ನಡೀತು, ಭಾರಿ ಚೆನ್ನಾಗಿ ನಡೀತು.
ಚೆನ್ನಾಗಿ ನಡೀತಿ ಈ ವರ್ಷ ನಿಮಗೆ.
ನೋಡ್ಬೇಕು, ಇನ್ನೇನೋ ಮಾಗಡಿ ಒಂದು ಚೆನ್ನಾಗಿ ನಡೀಬೋದು ಅಂದ್ಕೊಂಡಿದ್ದೀವಿ.
ಮಾಗಡಿ ನಡೀತೆ.
ಹೌದೌದು,
ಹಾಂ, ಇದಾದ್ಮೇಲೆ ನೆಕ್ಸ್ಟ್ ಮಾಗಡಿನೇ ನಿಮ್ಮದು?
ಮಾಗಡಿ ಸರ್, ಮಾಗಡಿ.
ಅದೇ. ಹಾಂ, ನಾನು ಯಾವರವೆಲ್ಲ? ಕತ್ತಿನಾಗೇನಹಳ್ಳಿ. ಹಾಂ ಹಾಂ ಇವು ಜೋಡಿ ಅದಾವೆ ಮನ್ಗಿದಾವ? ಎಷ್ಟಲ್ಲು? ಹಾಂ ಹಾಂ ಎಷ್ಟು ಹೇಳ್ತೀರಾ ವ್ಯಾಪಾರ? ಒಂದು ಮೂವತ್ತಾ? ಪರವಾಗಿಲ್ಲ ಅಣ್ಣ, ವ್ಯಾಪಾರ ನಡೀತಾ ಇದೆಯಾ? ಹಾಂ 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 ಯಾಕೆಂದರೆ ಎರಡು ಮೂರು ವರ್ಷ ಸ್ವಲ್ಪ ಸರಿಯಾಗಿ ನಡೀಲಿಲ್ವಲ್ಲ ಜಾತ್ರೆಗಳು. ಈ ವರ್ಷ ಚೆನ್ನಾಗಿ ಸೇರಿದೆಯಲ್ಲ? ಈ ಮೂರ್ನಾಲ್ಕು ವರ್ಷಕ್ಕಿದೆ ಎಷ್ಟು ನೋಡ್ದಂಗೆ ಚೆನ್ನಾಗಿ ಸೇರಿದೆ. ಅದೇ ನೋಡ್ಬೇಕು, ಇವತ್ತು ನಾಳೆ ವ್ಯಾಪಾರ ಹೆಂಗೆ ಪಿಕಪ್ ಆಗುತ್ತೆ ನೋಡಬೇಕು.
ಆದಷ್ಟು ಸರ್ಕಾರ
ಅಣ್ಣ ಯಾವೂರ ನೀವು?
ಕೊರಟಗೆರೆ ತಾಲೂಕು ಗೌರ್ಗನಹಳ್ಳಿ.
ಗೌರ್ಗನಹಳ್ಳಿ.
ಹಾಂ, ಹರ್ಷಾಪುರ.
ಸರ್ಕಾರಕ್ಕೆ ಒತ್ತಾಕಿ ಸ್ವಲ್ಪ
ಹಾಂ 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 ಇದು ಏನು ಇದು ಬಂದಿತ್ತು ಬೊಬ್ಬೆ ರೋಗ ಬಂದಿತ್ತಾ?
ಹೌದು ಸರ್, ಉಳ್ದಿರೋದು ಹೆಚ್ಚು ಸರ್.
ಹೌದಾ?
ಹೌದು ಸರ್, ಪರಿಹಾರ ಏನೂ ಕೊಡಲಿಲ್ಲ ಸರ್, ಬಿದ್ದೋಗ್ಬಿಟ್ಟಿದ್ವು.
ಹಾಂ, ಪಾಪ ಭಾಳ ನೆರಳು ಬಿಟ್ಟಿದೆ.
ಹೌದು ಸರ್, ಹೌದು ಸರ್.
ಹಾಂ ಹಾಂ
ಏನು ಸರ್ಕಾರ ನಮಗೆ ಸೌಲಭ್ಯ ಕೊಡಿಲ್ಲ ರೈತರಿಗೆ, ಎಲ್ಲ ಬಬ್ಬೆರಾಗ ಬಂದು ಏನು ಕೊಟ್ರು ಕಂಟ್ರೋಲ್ ಎಲ್ಲ ಹೊಡ್ಕೊಬಿಟ್ವು.
ಅಲ್ಲ, ಇಂಜೆಕ್ಷನ್ ಕೊಟ್ಟಿರಲ್ವಾ? ಹೌದಾ?
ಇವರು ಸೋಲ್ಬಿಡ್ತು ಸರ್.
ಈಗ ಸರ್ಕಾರ ಗೊತ್ತಾಕಿ ರೈತರು ಹೊಡಿಬೇಕು ಅಂದ್ರೆ ಸಾಹೇಬ್ ಸ್ವಲ್ಪ ಬೂಸದ ರೇಟು ನೋಡ್ಕೋಬೇಕು.
ಹಾಂ ಹಾಂ
ನೋಡ್ರಿ ಕಷ್ಟ, ಬಿಸಿಲ ರೈತರ ಕಷ್ಟ.
ಇಲ್ಲಿ ರೈತರು ಬಾಳಕ್ಕಾಗಲ್ಲ, ಸತ್ತೋಗ್ಬಿಡ್ತೀವಿ.
ಹಾಂ
ನೀರಿಲ್ಲ, ಮೇವಿಲ್ಲ, ಡಾಕ್ಟರ್ ಚಾರ್ಜ್ ಮಾಡಕ್ಕಾಗಲ್ಲ.
ರಾತ್ರೆಲ್ಲ ಹೆಂಡ್ತಿ
ಹಾಂ
ಯಾರು
ಈ ನಗ್ಲು ಮುಳ್ಳಾಗ ಮನೆಗೆ ಅಂತಾರೆ ಹೆಂಡತಿ ಮಕ್ಕಳು ಬಿಟ್ಟು ಕೇಳ್ಕೋಬೇಕು ರೈತರ
ಏನು ಮಾಡ್ತೀರಾ?
ಅದು ಮಾರ್ಕೊಂಡು ಹೋಗೋಣ ಅಂತ ಬಂದ್ವಿ, ಏನನ್ನ ಬೇರೆ ಬದಲಾಯಿಸ್ಕೊಂತ ತಗೊಳಾರಿಲ್ಲ ಸರ್.
ಕಷ್ಟ. ಭಾರಿ ಕಷ್ಟ ಆಗ್ಬಿಟ್ಟೈತಿ.
ಅವು ವ್ಯಾಪಾರ ಇಲ್ವಾ?
ಈ ವ್ಯಾಪಾರನೆಲ್ಲ ಕುಯ್ಯೋರು ಕೇಳ್ತಾರೆ, ಕೊಡಲ್ಲ ನಾವು ಕುಯ್ಯೋರಿಗೆ.
ಹಾಂ ಹಾಂ
ಸಾವಿರ ರೂಪಾಯಿ ಕೇಳ್ತಾರೆ, ಕೊಡಲ್ಲ.
ಅದು ಹೇಳಿ ರೈತ. ಹಾಂ, ರೈತರಾಗಿ ರೈತರು ಕೊಡ್ಬೇಕು.
ಬೇರಾಗೈತೆ ಏನಕ್ಕೆ ಕೊಡ್ರಿ ಅಂತ ಕೇಳ್ತಾವ್ರೆ.
ಹಾಂ, ಇಲ್ಲ ಇಲ್ಲ, ಎರಡು ದಿನ ಅದು ಹೋಗ್ಬಿಡುತ್ತೆ ಅದು ಅಲ್ಲ, ಸ್ವಲ್ಪ ನಿಧಾನ ಅಷ್ಟೇ.
ಹೋಗ್ಲಿಲ್ಲ, ಸಾಲೆ ವರ್ಷ ಆಯ್ತು.
ಹೋಗುತ್ತೆ ಹೋಗುತ್ತೆ, ಅದು ನಿಧಾನ, ಭಾಳ ಬೇಗ ಇದಾಗಲ್ಲ ಅದು, ಭಾಳ ಕೆಟ್ಟ ಕಾಯಿಲೆ ಅದು.
ಹೌದು ಸರ್.
ಹಾಂ, ನಳ್ಳಿ ಭಾಳ ನಳ್ಳಿ ಬಿಡ್ತವೆ.
ಅಯ್ಯೋ, ಎತ್ತಿ ಇಳಿಸಿದಾಗ್ಬಿಡ್ತು ಅಂತ ಬಂದು ಕೊಡ್ರಿ ನಾವು ತಗೊಳತ್ತೀವಿ ಅಂದ್ರು.
ಹಾಂ ಹಾಂ
ಸತ್ತೋಗ್ಬಿಡ್ಲಿ, ನಾವು ಕೊಡಲ್ಲ, ಮಣ್ಣು ಮಾಡು ಸಮಾಧಿ ಕಟ್ಕೊಂತೀವಿ, ಕೊಡಲ್ಲ ನಾವು ಕುಯ್ಯೋರಿಗೆ ಅಂತ.
ಹಾಂ ಅದೇ ಕರೆಕ್ಟೇ. ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಅರವತ್ತು ಸಾವಿರ.
ಅರವತ್ತೈದು ಹೇಳ್ತೀರಾ?
ಎರಡು ಹೆಣ್ಣು ಹಸುಗಳು.
ಅದೇ ಅದೇ ಹಸುಗಳು ಇನ್ನೂ ಸೂಲಾಗಿಲ್ಲಲ್ಲ?
ಇಲ್ಲ, ನಾಲ್ಕಲ್ಲು.
ಹಾಂ, ನಾಲ್ಕಲ್ಲು. ನಿಮ್ಮದು ಮೊಬೈಲ್ ನಂಬರ್ ಹೇಳೋಣ ಒಂದ್ಸರಿ.
ಮೊಬೈಲ್ ನಂಬರ್ ಹೇಳು.
ಏ ನಂದಿಲ್ಲ, ಹೇಳಪ್ಪ ನೀವೇ, ನಂಗೆ ಬರಲ್ಲ.
ನನಗೆ ಗೊತ್ತಿಲ್ಲ ಹೇಳಪ್ಪ, ಹೇಳ, ನೀನು ಹೇಳ.
ಗೊತ್ತಿಲ್ವಾ? ಇರಲಿ ಬಿಡಿ ಹಂಗಾರೆ.
ಇಲ್ಲ ಅಣ್ಣ.
ಹಾಂ, ಆಯ್ತು ಆಯ್ತು.
ಜಾತ್ರೆ.
ಬಾಣಿ ಪಕ್ಕ ನಿಂತ್ಕೊ ಬಾ ಇಲ್ಲಿ. ನಿಮ್ಮ ಹೆಸರು ಅಣ್ಣ?
ಕಂಬಣ್ಣ ಕಂಬಣ್ಣ ಕಂಬಣ್ಣ
ರಾಮಣ್ಣ. ಕಂಬಣ್ಣರಾ? ಕೊಂಡವಾಡಿಯವರಾ?
ಹಾಂ, ಕೊಂಡವಾಡಿ.
ಎಷ್ಟೆಲ್ಲ ಇದೆ ಓರಿ?
ಅಲ್ಲಿ ಮಾಡಿಲ್ಲ.
ಹಸು ಮೇಲೆ ಬಿಡ್ತಾ ಇದ್ದೀರಾ? ಬಿಡಲ್ಲ ನೀವು? ಮಾರಕ್ಕೆ ತಂದಿದ್ದೀರಾ? ನೀವೇನು ಇಟ್ಕೊಳಲ್ಲ ಯಾವಲು? ಎಷ್ಟು ಹೇಳ್ತೀರಾ ವ್ಯಾಪಾರ?
ನಲ್ವತ್ತೆರಡು ನಲ್ವತ್ತು.
ಐವತ್ತಾ? ನಲ್ವತ್ತು ಹೇಳ್ತೀರಾ? ಹಾಂ.